ಮಹೇಂದ್ರ ಥಾರ್ ಮತ್ತು ಬುಲೆಟ್ ನಡುವೆ ಮುಖಾಮುಖಿ ಡಿಕ್ಕಿ. ಬುಲೆಟ್ನಲ್ಲಿ ಇದ್ದ ಇಬ್ಬರು ಸ್ಥಳದಲ್ಲೇ ಸಾವು. ನಾಯಿಂದ್ರಹಳ್ಳಿ ಗೇಟ್ನಲ್ಲಿ ಈ ಘಟನೆ ನಡೆದಿದೆ. Chintamani ಕೈವಾರ ರಸ್ತೆ ಮಧ್ಯೆ ನಾಯಿಂದ್ರಹಳ್ಳಿ ಗೇಟ್ ಬಳಿ ಈ ಘಟನೆ ಗುರುವಾರ ರಾತ್ರಿ ಎಂಟು ಹದಿನೈದರ ಸಮಯದಲ್ಲಿ ನಡೆದಿದೆ. ಮಹೇಂದ್ರ ಥಾರ್ ಕಾರು ಹಾಗೂ ಬುಲೆಟ್ ಬೈಕ್ ನಡುವೆ ನಡೆದ ಅಪಘಾತದಲ್ಲಿ ಮೃತಪಟ್ಟವರನ್ನ Chintamani ತಾಲೂಕು ತಳಗವಾರದ ಇಪ್ಪತ್ತೈದು ವರ್ಷದ ಅರ್ಜುನ್ ಹಾಗೂ ಹದಿನೆಂಟು ವರ್ಷದ ಪುನೀತ್ ಎಂದು ತಿಳಿದುಬಂದಿದೆ. ಗುರುವಾರ ರಾತ್ರಿ ಎಂಟು ಹದಿನೈದರ ಸಮಯದಲ್ಲಿ ಚಿಂತಾಮಣಿಯಿಂದ ಬುಲೆಟ್ ಬೈಕ್ನಲ್ಲಿ ಸ್ವಗ್ರಾಮಕ್ಕೆ ತೆರಳುವಾಗ ನಾಯಿಂದ್ರಹಳ್ಳಿ ಗೇಟ್ನಲ್ಲಿ ಎದುರುಗಡೆಯಿಂದ ಬಂದ ಮಹೇಂದ್ರ ಥಾರ್ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಅಪಘಾತ ನಡೆದಿದೆ ಎಂದು ತಿಳಿದು ಬಂದಿದ್ದು, ಅಪಘಾತದ ವಿಷಯ ತಿಳಿದ ಕೂಡಲೇ Chintamani ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಕ್ರಮ ಕೈಗೊಂಡಿದ್ದಾರೆ.